Praise the Lord, hallelujah. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ದೇವರ ವಾಕ್ಯವನ್ನು ಧ್ಯಾನ ಮಾಡೋಣ. ಬಹಳ ಅಭಿವೃದ್ಧಿ ಹೊಂದುವುದಕ್ಕೆ ಏನು ಮಾಡಬೇಕು ಎಂಬುದಾಗಿ, ಬಹಳ ಅಭಿವೃದ್ಧಿ ಹೊಂದುವುದಕ್ಕಾಗಿ ಏನು ಮಾಡಬೇಕು? ಬಹಳ ಅಭಿವೃದ್ಧಿ ಹೊಂದುವುದಕ್ಕೆ ಭಕ್ತನು ನಾಲ್ಕು ಮೆಟ್ಟಿಲುಗಳನ್ನು ತಿಳಿಸ್ತಾ ಇದ್ದಾನೆ. ಹಾಲೆಲೂಯ. ಮನುಷ್ಯನ ಜೀವಿತದಲ್ಲಿ ತನ್ನ ಶಕ್ತಿ, ತನ್ನ ಬಲದ ತನ್ನ ಬಲದಿಂದ ಮನುಷ್ಯನು ಬಹಳ ಮೇಲೆ ಬರುವುದಕ್ಕಾಗಿ ನೋಡುವಂಥವನುಂಟು, ಆಲೋಚನೆ ಮಾಡುವುದುಂಟು. ತನ್ನ ಶಕ್ತಿ, ತನ್ನ ಬಲ, ತನ್ನ ಜ್ಞಾನ ಹಾಕಿದರೂ ಮೇಲೆ ಬರುವುದಕ್ಕೆ ಸಾಧ್ಯವಿಲ್ಲ. ಹಾಲೆಲೂಯ. ಆದರೆ ಬೈಬಲ್ ಏನು ಹೇಳುತ್ತೆ? ಮನುಷ್ಯ ನಾವು ಬಹಳ ಅಭಿವೃದ್ಧಿ ಆಗುವುದಕ್ಕೆ ಸತ್ಯವೇದ ನಮಗೆ ಏನು ಹೇಳುವಂಥದ್ದಾಗಿದೆ ಎಂಬುದಾಗಿ ನಾವು ವಾಕ್ಯವನ್ನು ಧ್ಯಾನ ಮಾಡೋಣ. ಯೋಬನ ಗ್ರಂಥ ಎಂಟನೇ ಅಧ್ಯಾಯ ಅದರ ಐದನೇ ವಚನವನ್ನು ನೋಡೋಣ. ನೀನು ಶುದ್ಧನೂ ಯಥಾರ್ಥನೂ ಆಗಿ ಕುತೂಹಲದಿಂದ ಆತನ ಪ್ರಸನ್ನತೆಯನ್ನು ಬಯಸಿ ಸರ್ವಶಕ್ತನಿಗೆ ನಿನ್ನ ವಿಜ್ಞಾಪನೆಯನ್ನು ಮಾಡಬೇಕಾಗಿದೆ. ಹಾಲೆಲೂಯ. ದೇವರ ವಾಕ್ಯ ಹೇಳ್ತಾ ಇದೆ, ನೀನು ಬಹಳ ಅಭಿವೃದ್ಧಿ ಆಗಬೇಕು ಅಂದರೆ, ಹಾಲೆಲೂಯ, ನೀನು ಆಶೀರ್ವಾದ ಕಾಣಬೇಕು ಅಂದರೆ, ಈ ದಿನ ನೀವು ಆಲೋಚನೆ ಮಾಡ್ತಿರ್ಬೋದು, ನಾವು ಚೆನ್ನಾಗಿರಬೇಕು, ನನ್ನ ಕುಟುಂಬ ಚೆನ್ನಾಗಿರಬೇಕು, ನನ್ನ ಮಕ್ಕಳು ಚೆನ್ನಾಗಿರಬೇಕು, ನನ್ನ ಪರಿಸ್ಥಿತಿ ಚೆನ್ನಾಗಾಗಬೇಕು, ನಾವುಗಳು ಹೇಗಾದರೆ ಚೆನ್ನಾಗಾಗ್ತೀವಿ ಎಂಬುದಾಗಿ ನೀವು ಆಲೋಚನೆ ಮಾಡ್ತಾ ಇದ್ರೇನೋ. ದೇವರ ವಾಕ್ಯ ಹೇಳ್ತಾ ಇದೆ. ಇಲ್ಲಿ ಭಕ್ತನು, ಅಭಿವೃದ್ಧಿಯಾದ ಭಕ್ತನು ಹೇಳ್ತಾ ಇದ್ದಾನೆ, ಮೊದಲನೇದಾಗಿ ನೀವು ಶುದ್ಧರಾಗಿರ್ಬೇಕಾಗಿದೆ. ಹಾಲೆಲೂಯ. ಮೊದಲು ನೀನು ಶುದ್ಧನು, ಎರಡನೇದಾಗಿ ಯಥಾರ್ಥನು, ಮೂರನೇದಾಗಿ ಕುತೂಹಲದಿಂದ ಆತನ ಪ್ರಸನ್ನತೆಯನ್ನು ಬಯಸಬೇಕಾಗಿದೆ, ನಾಲ್ಕನೇದಾಗಿ ಸರ್ವಶಕ್ತನಿಗೆ ನಿನ್ನ ವಿಜ್ಞಾಪನೆಯನ್ನು ಮಾಡಬೇಕಾಗಿದೆ. ಹಾಲೆಲೂಯ. ಈ ದಿನ ನಾವು ಮೊದಲನೆಯ ಆ ಒಂದು ವಿಷಯವನ್ನು ಧ್ಯಾನ ಮಾಡೋಣ. ನಾಲ್ಕು ವಿಷಯಗಳಲ್ಲಿ ಈ ದಿನ ನಾವು ಮೊದಲನೇ ವಿಷಯವನ್ನು ಧ್ಯಾನ ಮಾಡೋಣ. ಹಾಲೆಲೂಯ. ನಾವು ಬಹಳ ಅಭಿವೃದ್ಧಿ ಕಾಣಬೇಕು ಅಂದರೆ ಶುದ್ಧತೆ ಬಹಳ ಪ್ರಾಮುಖ್ಯವಾದದ್ದಾಗಿದೆ. ಹಾಲೆಲೂಯ. ನೀನು ಪ್ರಾರ್ಥನೆಗೆ ಬಂದಾಗ ನಿನ್ನ ಮನಸ್ಸು, ಶರೀರ ಪವಿತ್ರವಾಗಿ ಇರಬೇಕಾಗಿದೆ. ಒಂದು ವೇಳೆ ನಿನ್ನಲ್ಲಿ ಪಾಪ ಇರುವುದೇ ಆದರೆ ಎಷ್ಟು ಪ್ರಾರ್ಥನೆಗೆ ಬಂದರೂ, ಉಪವಾಸಗಳು ಮಾಡಿದರೂ, ನೀನು ಎಷ್ಟೇ ಪ್ರಾರ್ಥನೆ ಮಾಡಿದರೂ ನಿನ್ನ ಆಶೀರ್ವಾದ ಕಾಣುವುದಕ್ಕೆ ಆಗೋದಿಲ್ಲ. ಹಾಲೆಲೂಯ, ಹಾಲೆಲೂಯ. ನಾವು ಏನು ಮಾಡಬೇಕಾಗಿದೆ ಅಂದರೆ ಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕಾಗಿದೆ. ನಾವು ಎಷ್ಟೇ ಪ್ರಾರ್ಥನೆಗಳು ಮಾಡಿದರೂ ಎಷ್ಟೇ ಉಪವಾಸಗಳು ಮಾಡಿದರೂ ನಮ್ಮಲ್ಲಿ ಶುದ್ಧತೆ ಇಲ್ಲ ಅಂದರೆ ಆಶೀರ್ವಾದ ಕಾಣುವುದಕ್ಕೆ ಸಾಧ್ಯ ಇಲ್ಲ. ಹಾಲೆಲೂಯ. ಅದಕ್ಕಾಗಿ ಮೊದಲನೇದಾಗಿ ನಮ್ಮಲ್ಲಿ ಶುದ್ಧತೆ ಬಹಳ ಪ್ರಾಮುಖ್ಯವಾದದಾಗಿದೆ. ಪಾಪ ಬಿಡದೆ ಹೋದರೆ ನೀನು ಪ್ರಾರ್ಥನೆಗೆ ಬಂದರೂ ಆಶೀರ್ವಾದ ಕಾಣುವುದಕ್ಕೆ ಸಾಧ್ಯವಿಲ್ಲ. ಹಾಲೆಲೂಯ. ದೇವರ ವಾಕ್ಯ ಹೇಳ್ತಾ ಇದೆ, ನಾವುಗಳ ಆಶೀರ್ವಾದ ಕಾಣಬೇಕು, ಅಭಿವೃದ್ಧಿ ಆಗಬೇಕಂದ್ರೆ ನಮ್ಮಲ್ಲಿ ಶುದ್ಧತೆ ಬಹಳ ಪ್ರಾಮುಖ್ಯವಾದದ್ದಾಗಿದೆ. ನಮ್ಮಲ್ಲಿರುವ ಪ್ರತಿಯೊಂದು ಪಾಪಗಳು ನಾವು ಬಿಟ್ಟು ಬಿಡಬೇಕಾಗಿದೆ. ನಮ್ಮ ನಾವು ದೇವರಿಗೆ ಒಪ್ಪಿಸಿಕೊಡಬೇಕಾಗಿದೆ. ಒಂದು ವಾಕ್ಯವನ್ನು ಓದೋಣ. ಯೆಶಾಯ ಐವತ್ತೊಂಬತ್ತನೇ ಅಧ್ಯಾಯ ಅದರ ಮೊದಲನೇ ವಚನವನ್ನು ನಾವು ಧ್ಯಾನ ಮಾಡೋಣ. ಇಗೋ, ಯೆಹೋವನ ಹಸ್ತವು ಲಕ್ ರಕ್ಷಿಸಲಾರದಂತೆ ಮೋಟುಗೈಯಲ್ಲ, ಆತನ ಕಿವಿಯು ಕೇಳಲಾರದ ಹಾಗೆ ಕಿವುಡಲ್ಲ. ಆದರೆ ನಿಮ್ಮ ಅಪರಾಧಗಳೇ ನಿಮ್ಮ ದೇವರಿಂದ ನಿಮ್ಮನ್ನು ಅಗಲಿಸುತ್ತಾ ಬಂದಿವೆ, ನಿಮ್ಮ ಪಾಪಗಳೇ ಆತನು ಕೇಳಲಾರದಂತೆ ಆತನ ಮುಖಕ್ಕೆ ಅಡ್ಡವಾಗಿವೆ ಎಂಬುದಾಗಿ. ಹಾಲೆಲೂಯ. ದೇವರ ವಾಕ್ಯ ಹೇಳ್ತಾ ಇದೆ, ನಾವು ಅಭಿವೃದ್ಧಿ ಆಗಬೇಕು, ನಾವು ಆಶೀರ್ವಾದ ಕಾಣಬೇಕು, ನಾವು ಚೆನ್ನಾಗಿರ್ಬೇಕು ಅಂದರೆ ಮೊದಲನೇದಾಗಿ ಭಕ್ತನು ತಾನು ಹೇಳ್ತಾ ಇದ್ದಾನೆ, ಶುದ್ಧತೆಯನ್ನು ಕಾಪಾಡಿಕೊಳ್ಬೇಕೆಂಬುದಾಗಿ. ಹಾಲೆಲೂಯ. ನಾವು ಯಾವ ದೇವರನ್ನ ಆರಾಧನೆ ಮಾಡ್ತಾ ಇದ್ದೀವೋ, ನಾವು ಯಾವ ದೇವರನ್ನ ಪ್ರಾರ್ಥನೆ ಮಾಡ್ತಾ ಇದ್ದೀವೋ, ಆತನು ಪ್ರಾರ್ಥನೆಯನ್ನ ಕೇಳುವಂಥ ದೇವರಾಗಿದ್ದಾನೆ. ಇಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ಯೆಹೋವನ ಹಸ್ತವು ರಕ್ಷಿಸಲಾರದಂತೆ ಮೋಟುಗೈಯಲ್ಲ, ಆತನ ಕಿವಿಯು ಕೇಳಲಾರದ ಹಾಗೆ ಕಿವುಡಲ್ಲ. ಆದರೆ ನಿಮ್ಮ ಅಪರಾಧಗಳೇ ನಿಮ್ಮನ್ನ ದೇವರಿಂದ ಏನು ಮಾಡಿದೆ ಅಂತ್ರಿ, ಅಗಲಿಸುತ್ತಾ ಬಂದಿವೆ. ಹಾಲೆಲೂಯ. ನಾವುಗಳು ಮಾಡಿರುವ ತಪ್ಪು ಅಪರಾಧ ಪಾಪಗಳು, ನೀವು ಮಾಡಿರುವ ತಪ್ಪು ಅಪರಾಧ ಪಾಪಗಳು ನಿಮ್ಮನ್ನು ದೇವರಿಂದ ದೂರ ಮಾಡುತ್ತಾ ಬಂದಿವೆ, ದೇವರ ಆಶೀರ್ವಾದಗಳಿಂದ ದೂರ ಮಾಡುತ್ತಾ ಬಂದಿವೆ. ನಿಮ್ಮ ಕುಟುಂಬಗಳು ಆಶೀರ್ವಾದಗಳಿಲ್ಲ, ನಿಮ್ಮ ಜೀವಿತ ಸಮೃದ್ಧಿ ಇಲ್ಲ, ನಿಮ್ಮ ಪರಿಸ್ಥಿತಿ ಚೆನ್ನಾಗಿಲ್ಲ. ಹಾಲೆಲೂಯ. ಕಾರಣ ನೀವು ಮಾಡಿರುವ ಅಪರಾಧಗಳು, ನೀವು ಮಾಡಿರುವ ತಪ್ಪುಗಳು, ನೀವು ಮಾಡಿರುವ ಪಾಪಗಳು. ಹಾಲೆಲೂಯ. ಇಲ್ಲಿ ಭಕ್ತನು ಹೇಳ್ತಾ ಇದ್ದಾನೆ, ನಾವು ಆಶೀರ್ವಾದ ಕಾಣಬೇಕು. ಹಾಲೆಲೂಯ. ನಾವು ಬಹಳ ಅಭಿವೃದ್ಧಿ ಆಗಬೇಕು, ನಾವು ಫಲಿಸಬೇಕಂದ್ರೆ ನಮ್ಮಲ್ಲಿ ಶುದ್ಧತೆ ಬಹಳ ಪ್ರಾಮುಖ್ಯವಾದದಾಗಿದೆ. ನಮ್ಮಲ್ಲಿ ಶುದ್ಧತೆ ಬರಬೇಕಾಗಿದೆ. ಯಾಕಂದರೆ ದೇವರ ವಾಕ್ಯ ಹೇಳ್ತಾ ಇದೆ, ನಾ ದೇವರ ವಾಕ್ಯ ಹೇಳ್ತಾ ಇದೆ, ನೀವು ಮಾಡಿರುವ ಅಪರಾಧಗಳೇ, ನೀವು ಮಾಡಿರುವ ಪಾಪಗಳು ನಿಮಗೆ ಅಡ್ಡಗೋಡಿಯಾಗಿ ನಿಂತಿವೆ. ಹಾಲೆಲೂಯ, ಹಾಲೆಲೂಯ. ಅದೇ ರೀತಿ ದೇವರ ವಾಕ್ಯ ಹೇಳ್ತಾ ಇದೆ, ನಿಮ್ಮ ಪಾಪಗಳೇ ಆತನು ಕೇಳಲಾರದಂತೆ ಆತನ ಮುಖಕ್ಕೆ ಅಡ್ಡವಾಗಿವೆ. ಹಾಲೆಲೂಯ. ಏನು, ನೀವು ಮಾಡಿರುವಂತಹ ಪಾಪಗಳೇ ಆತನು ಕೇಳಲಾರದ ಹಾಗೆ, ನಮ್ಮನ್ನು ಫಲಿಸಲಾರದ ಹಾಗೆ, ನಮ್ಮನ್ನು ಅಭಿವೃದ್ಧಿಗೆ ಅಡ್ಡಿ ಏನಿದೆ, ನಮ್ಮ ಆಶೀರ್ವಾದಕ್ಕೆ ಅಡ್ಡಿ ಏನಿದೆ ಅಂದರೆ ಪಾಪ, ಅಪರಾಧ. ಹಲ್ಲೆಲೂಯ. ಎಲ್ಲಿ ಪಾಪ ಇದೆಯೋ ಅಲ್ಲಿ ಶುದ್ಧತೆ ಇಲ್ಲ. ಇದನ್ನ ಏನು ಮಾಡಬೇಕಾಗಿದೆ? ಇದನ್ನ ಏನು ಮಾಡಬೇಕಾಗಿದೆ ಅಂದರೆ ನಾವು ಪಾಪವನ್ನು ಬಿಡಬೇಕಾಗಿದೆ. ಈ ದಿನ ನಾವು ಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕಾಗಿದೆ. ಯಾರು ಶುದ್ಧರಾಗಿ ದೇವರನ್ನು ಆರಾಧನೆ ಮಾಡುವಂಥವರಾಗಿದ್ದರು, ಯಾರು ಶುದ್ಧರಾಗಿ ದೇವರಿಗೆ ಪ್ರಾರ್ಥನೆ ಮಾಡುವಂಥವರಾಗಿದ್ದರು, ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳುವಂಥ ದೇವರಾಗಿದ್ದಾನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡುವಂಥ ದೇವರಾಗಿದ್ದಾನೆ. ದೇವರು ನಿಮ್ಮನ್ನು ಅಭಿವೃದ್ಧಿ ಮಾಡುವಂಥ ದೇವರಾಗಿದ್ದಾನೆ. ಹಲ್ಲೆಲೂಯ. ದೇವರ ವಾಕ್ಯ ಹೇಳ್ತಾ ಇದೆ, ಈ ದಿನ ಯಾಕೆ ಫಲಿಸ್ತಾ ಇಲ್ಲ, ಈ ದಿನ ಯಾಕೆ ಅಭಿವೃದ್ಧಿ ಆಗ್ತಾ ಇಲ್ಲ, ಈ ದಿನ ಯಾಕೆ ಮುಂದೆ ಬರ್ತಾ ಇಲ್ಲ, ಈ ದಿನ ಯಾಕೆ ಕುಟುಂಬ ಚೆನ್ನಾಗಿಲ್ಲ, ಈ ದಿನ ಕುಟುಂಬಗಳಲ್ಲಿ ಯಾಕೆ ಜಗಳ, ಈ ಕುಟುಂಬಗಳ ಈ ದಿನ ಕುಟುಂಬಗಳಲ್ಲಿ ಯಾಕೆ ಸಮೃದ್ಧಿ ಇಲ್ಲ? ಕಾರಣ ಪಾಪ, ತಪ್ಪು, ಅಪರಾಧಗಳು, ದೇವರಿಗೆ ವಿರೋಧವಾಗಿ ಮಾಡಿರುವ ಪಾಪಗಳು. ಯಾರ ಕುಟುಂಬದಲ್ಲಿ ದೇವರಿಲ್ಲವೋ ಅಲ್ಲಿ ಗಲಿಬಿಲಿ, ಅಲ್ಲಿ ಜಗಳ, ಅಲ್ಲಿ ಅಸಮಾಧಾನ, ಅಲ್ಲಿ ರೋಗ, ಅಲ್ಲಿ ಸಮಸ್ಯೆ, ಅಲ್ಲಿ ಚಿಂತೆ, ಅಲ್ಲಿ ಬಾಧೆ. ಎಲ್ಲಿ ದೇವರಿದಾರೋ ಅಲ್ಲಿ ಆಶೀರ್ವಾದ, ಎಲ್ಲಿ ದೇವರ ಆತ್ಮ ಇದೆಯೋ ಅಲ್ಲಿ ಅಭಿವೃದ್ಧಿ, ಅಲ್ಲಿ ಬಿಡುಗಡೆ, ಅಲ್ಲಿ ಸಮೃದ್ಧಿ, ಅಲ್ಲಿ ಸಮಾಧಾನ, ಅಲ್ಲಿ ನೆಮ್ಮದಿ. ಹಲ್ಲೆಲೂಯ. ಈ ದಿನ ನಾವುಗಳು ಏನು ಮಾಡಬೇಕಾಗಿದೆ? ಹಲ್ಲೆಲೂಯ, ಹಲ್ಲೆಲೂಯ. ದೇವರ ವಾಕ್ಯ ಏನು ಹೇಳ್ತಾ ಇದೆ? ನೀನು ಅಭಿವೃದ್ಧಿ ಆಗಬೇಕು, ನಿನ್ನ ಆಶೀರ್ವಾದ ಕಾಣಬೇಕು ಅಂದರೆ ನೀನು ಶುದ್ಧನಾಗಿರ್ಬೇಕು. ಮೊದಲನೇದಾಗಿ ನೀನು ಶುದ್ಧನಾಗಿರ್ಬೇಕಾಗಿದೆ. ದೇವರ ವಾಕ್ಯ ಸಹ ನಮಗೆ ಹೇಳ್ತಾ ಇದೆ, ನೀವು ಮಾಡಿರುವ ತಪ್ಪು, ಅಪರಾಧ, ಪಾಪಗಳೇ ಆತನು ನಿಮ್ಮ ಪ್ರಾರ್ಥನೆಯನ್ನು ಕೇಳಲಾರದ ಹಾಗೆ ನಿಮಗೆ ಅಡ್ಡಗೋಡೆಯಾಗಿ ನಿಂತಿವೆ. ಹಲ್ಲೆಲೂಯ. ಆ ಪಾಪ ನಮ್ಮಿಂದ ತೆಗೆದು ಹೊರಹಾಕ್ರಿ, ದೇವರಾತ್ಮನನ್ನು ಹೊಂದಿಕೊಳ್ಳ್ರಿ, ಪರಿಶುದ್ಧಾತ್ಮನಿಂದ ನೀವು ಪ್ರಾರ್ಥನೆ ಮಾಡ್ರಿ. ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳುವಂಥ ದೇವರಾಗಿದ್ದಾನೆ. ದೇವರು ನಿಮ್ಮನ್ನು ಅಭಿವೃದ್ಧಿ ಮಾಡುವಂಥವನಾಗಿದ್ದಾನೆ. ನೀವು ಫಲಿಸುವಂಥವರಾಗಿದ್ದೀರಿ, ನೀವು ಅಭಿವೃದ್ಧಿ ಕಾಣುವಂಥವರಾಗಿದ್ದೀರಿ. ಯಾವ ರೀತಿಯಿಂದ ನಿಮ್ಮ ಜೀವನ ಸಾಗಬೇಕು, ಎಷ್ಟು ನಾವು ಅಭಿವೃದ್ಧಿ ಆಗಬೇಕು, ಎಷ್ಟು ನಾನು ಫಲಿಸಬೇಕೆಂಬುದಾಗಿ ನೀವು ಆಲೋಚನೆ ಮಾಡ್ತಾ ಇದ್ರು, ದೇವರು ನಿಮ್ಮನ್ನು ಫಲಿಸುವಂತೆ ಆಶೀರ್ವಾದ ಮಾಡುವಂಥ ದೇವರಾಗಿದ್ದಾನೆ. ಹಾಲೆಲೂಯ, ಹಾಲೆಲೂಯ. ಅದಕ್ಕಾಗಿ ನಾವುಗಳು ಏನು ಮಾಡಬೇಕಾಗಿದೆ? ನಾವು ಶುದ್ಧರಾಗಿರಬೇಕಾಗಿದೆ. ನಾವು ಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕಾಗಿದೆ. ಹಲ್ಲೆಲೂಯ. ಇನ್ನೊಂದು ವಾಕ್ಯವನ್ನು ಧ್ಯಾನ ಮಾಡೋಣ ನಾವು. ಆದಿಕಾಂಡ ಮೂವತ್ತೊಂಬತ್ತನೇ ಅಧ್ಯಾಯ ಅದರ ಒಂಬತ್ತನೇ ವಚನ. ಈ ಮನೆಯಲ್ಲಿ ಅವನು ನನಗಿಂತ ದೊಡ್ಡವನಲ್ಲ, ನೀನು ಅವನ ಧರ್ಮ ಪತ್ನಿಯಾದದರಿಂದ ನಿನ್ನನ್ನು ಮಾತ್ರ ನನಗೆ ಅಧೀನ ಮಾಡಲಿಲ್ಲ. ಹೀಗಿರುವಲ್ಲಿ ನಾನು ಇಂಥ ಮಹಾ ದುರ್ ದುಷ್ಕೃತ್ಯವನ್ನು ನಡೆಸಿ ದೇವರಿಗೆ ವಿರೋಧವಾಗಿ ಹೇಗೆ ಪಾಪ ಮಾಡಲಿ ಎಂದು ತನ್ನ ದಣಿಯ ಹೆಂಡತಿಗೆ ಉತ್ತರ ಕೊಟ್ಟನೆಂಬುದಾಗಿ. ಹಲ್ಲೆಲೂಯ. ಇಲ್ಲಿ ಯೋಸೇಫನು ಒಬ್ಬ ಯವನಸ್ಥನು, ಆತನು ಯೌವನ ಪ್ರಾಯದಲ್ಲಿದ್ದಾನು. ಆತನ ದಣಿಯ ಹೆಂಡತಿಗೆ ಹೇಳ್ತಾ ಇದ್ದಾನೆ. ಆತನ ದಣಿಯ ಹೆಂಡತಿಯು ಆತನಿಗೆ ಪಾಪಕ್ಕೆ ಕರೆದಾಗ ಆತನು ಹೇಳ್ತಾ ಇದ್ದಾನ, ನಾನು ನನ್ನ ದೇವರಿಗೆ ವಿರೋಧವಾಗಿ ಹೇಗೆ ಪಾಪ ಮಾಡಲಿ? ಹಲ್ಲೆಲೂಯ. ಪಾಪದಿಂದ ದೂರ ಓಡಿ ಹೋಗ್ತಾ ಇದ್ದಾನೆ ಇದನ್ನ. ಯಾರು? ಯೋಸೇಫನು. ಹಲ್ಲೆಲೂಯ. ಈತನಲ್ಲಿ ದೇವರ ಶಕ್ತಿ ಉಂಟು, ಈತನಲ್ಲಿ ದೇವರುಂಟು, ಈತನ ಒಳಗಡೆ ದೇವರ ಆತ್ಮ ಉಂಟು.
ಆತನು ಆತನ ದಣಿಯ ಹೆಂಡತಿಗೆ ಹೇಳ್ತಾನೆ, ನಾನು ದೇವರಿಗೆ ವಿರೋಧವಾಗಿ ಹೇಗೆ ಪಾಪ ಮಾಡಲಿ? ಯಾಕೆಂದರೆ ಈ ದೇಹವು ದೇವರಿಗೆ ಗರ್ಭಗುಡಿಯಾಗಿದೆ ನನ್ನ ಪ್ರಿಯ ದೇವರ ಮಕ್ಕಳೇ. ಹಾಲೆಲೂಯ. ಈ ದೇಹವು ದೇವರಿಗೆ ಗರ್ಭಗುಡಿಯಾಗಿದೆ. ಇದರೊಳಗಡೆ ದೇವರು ವಾಸ ಮಾಡುವಂಥ ದೇವರಾಗಿದ್ದಾನೆ. ಅದಕ್ಕಾಗಿ ದೇವರಿಗೆ ವಿರೋಧವಾಗಿ ಪಾಪ ಮಾಡಬಾರದು. ಯಾರು ದೇವರ ಆಲಯವನ್ನು ಕೆಡಿಸುವಂಥವರಾಗಿದ್ದಾರೋ ದೇವರು ಅವರನ್ನು ಕೆಡಿಸುವಂಥವರಾಗಿದ್ದಾರೆ. ದೇವರ ಆಲಯ, ಈ ದೇಹವು ದೇವರಿಗೆ ಆಲಯವಾಗಿದೆ. ಇದನ್ನು ನೀವು ಶುದ್ಧಿಯಾಗಿ ಇಟ್ಕೊಳ್ರಿ, ಅಭಿವೃದ್ಧಿ ಆಗುವಂಥವರಾಗಿದ್ರಿ, ಆಶೀರ್ವಾದ ಕಾಣುವಂಥವರಾಗಿದ್ರಿ. ಪಾಪದಿಂದ ದೂರ ಹೋಗ್ರಿ, ಪಾಪಕ್ಕೆ ನೀವು ಓಡಿ ಹೋಗ್ರಿ. ಹಾಲೆಲೂಯ. ಪಾಪವನ್ನು ನಿಮ್ಮಿಂದ ಏನು ಮಾಡ್ಬೇಕಾಗಿದ್ರಿ? ಪಾಪವನ್ನು ನೋಡಿ ನೀವು ದೂರ ಹೋಗ್ರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡುವಂಥ ದೇವರಾಗಿದ್ದಾನೆ. ನಾವು ಫಲಿಸಬೇಕು, ನಾವು ಅಭಿವೃದ್ಧಿ ಆಗಬೇಕು, ನಾನು ಆಶೀರ್ವಾದ ಕಾಣಬೇಕು, ನಾನು ಬಹಳ ಅಭಿವೃದ್ಧಿ ಆಗಬೇಕಂದ್ರೆ ನಿನ್ನಲ್ಲಿ ಶುದ್ಧತೆ ಇರಬೇಕಾಗಿದೆ. ಪಾಪದಿಂದ ನೀನು ದೂರ ಹೋಗಬೇಕಾಗಿದೆ. ಹಾಲೆಲೂಯ. ಯೋಸೇಫನು ಇಲ್ಲಿ ಪಾಪದಿಂದ ದೂರ ಓಡಿ ಹೋಗ್ತಾ ಇದ್ದಾನೆ, ಪಾಪವನ್ನು ಬಿಟ್ಟು ದೂರ ಓಡಿ ಹೋಗ್ತಾ ಇದ್ದಾನೆ. ದೇವರು ಅವರನ್ನು, ಯೋಸೇಫನನ್ನು ದೇವರು ಆಶೀರ್ವಾದ ಮಾಡಿದನು. ಹಾಲೆಲೂಯ. ಅದೇ ಆದಿಕಾಂಡ ನಲವತ್ತೊಂದು ನಲವತ್ತರಲ್ಲಿ ಹೇಳ್ತಾ ಇದೆ. ಅದೇ ಆದಿಕಾಂಡ ನಲವತ್ತೊಂದು ನಲವತ್ತನೇ ವಚನದಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ನೀನೇ ಅರಮನೆಯಲ್ಲಿ ಸರ್ವಾಧಿಕಾರಿಯಾಗಿರಬೇಕು, ನಿನ್ನ ಅಪ್ಪಣೆಯ ಮೇರೆಗೆ ಪ್ರಜೆಗಳೆಲ್ಲರೂ ನಡೆದುಕೊಳ್ಳಬೇಕು, ಸಿಂಹಾಸನದ ವಿಷಯದಲ್ಲಿ ಮಾತ್ರ ನಾನು ನಿನಗಿಂತ ದೊಡ್ಡವನಾಗಿರುವೆನು ಎಂದು ಹೇಳಿದನು. ಫರೋಹನು ಯೋಸೇಫನಿಗೆ, ನೋಡು, ಐಗುಪ್ತದ ದೇಶದ ಮೇಲೆಲ್ಲ ನಿನ್ನನ್ನು ಅಧಿಕಾರಿಯನ್ನಾಗಿ ಇಟ್ಟಿದ್ದೇನೆ ಎಂದು ಹೇಳಿ ತನ್ನ ಕೈಯಿಂದ ಮುದ್ರಿಕೆಯನ್ನು ತೆಗೆದು ಯೋಸೇಫನ ಕೈಗೆ ಕೊಟ್ಟು ಅವನಿಗೆ ನಾರುಮಡಿಯನ್ನು ಹೊದಿಸಿ ಅವನ ಕೊರಳಿಗೆ ಚಿನ್ನದ ಸರಪಣಿಯನ್ನು ಹಾಕಿಸಿ ತನಗಿದ್ದ ಎರಡನೆಯ ರಥದಲ್ಲಿ ಕುಳ್ಳಿರಿಸಿ ಅವನ ಮುಂದೆ ಅಡ್ಡಬೀಳಿರಿ ಎಂದು ಪ್ರಕಟಣೆ ಮಾಡಿಸಿ ಅವನನ್ನು ಐಗುಪ್ತ ದೇಶಕ್ಕೆ ಸರ್ವಾಧಿಕಾರಿಯನ್ನಾಗಿ ಇಟ್ಟನು ಎಂಬುದಾಗಿ. ಹಾಲೆಲೂಯ. ಇಲ್ಲಿ ಯೋಸೇಫನು ಪಾಪದಿಂದ ಓಡಿ ಹೋದನು. ಹಾಲೆಲೂಯ. ಪಾಪದಿಂದ ದೂರ ಓಡಿ ಹೋದನು. ದೇವರು ಆವ ಆತನನ್ನು, ಯೋಸೇಫನನ್ನು ಸನ್ಮಾನಿಸಿದನು. ಅಲ್ಲಿ ಆತನು ಆ ಒಂದು ಪಟ್ಟಣಕ್ಕೆ ಸರ್ವಾಧಿಕಾರಿಯಾಗಿ ನೇಮಿಸಲ್ಪಟ್ಟನು. ಆತನ ಪೊಸಿಷನ್, ಆತನ ಲೆವೆಲ್ ಚೇಂಜ್ ಆಯಿತು. ಆತನು ಅಭಿವೃದ್ಧಿ ಆದನು, ಆತನು ಆಶೀರ್ವದಿಸಲ್ಪಟ್ಟನು. ಈ ದಿನ ಒಂದು ವೇಳೆ ನಿನಗೆ ಆಶೀರ್ವಾದ ಬೇಕಾಗಿದೆಯೋ, ಶುದ್ಧತೆ ಕಾಪಾಡಿಕೋ. ದೇವರು ನಿನ್ನನ್ನು ಸಹ ಆಶೀರ್ವಾದ ಮಾಡುವಂಥ ದೇವರಾಗಿದ್ದಾನೆ. ನಿನ್ನಲ್ಲಿ ಪರಿಶುದ್ಧತೆ ಇರುವುದೇ ಆದರೆ ನೀನು ಅಭಿವೃದ್ಧಿ ಆಗುವಂಥವರಾಗಿದ್ದೀರಿ. ನಿಮ್ಮ ಕುಟುಂಬ ಆಶೀರ್ವಾದ ಕಾಣುವಂಥದ್ದಾಗಿದೆ. ಬಿಡುಗಡೆ, ಸ್ವಸ್ಥತೆ, ಅಭಿವೃದ್ಧಿ ಫಲಿಸುವಂಥವರು ನೀವಾಗಿದ್ದೀರಿ. ಈ ದಿನ ದೇವರ ವಾಕ್ಯ ನಿಮ್ಮೊಟ್ಟಿಗೆ ಮಾತನಾಡ್ತಾ ಇದೆ. ಒಂದು ವೇಳೆ ನೀವು ಪಾಪದಲ್ಲಿರುವುದೇ ಆದರೆ ನೀವು ಪಾಪವನ್ನು ಬಿಟ್ಟು ದೇವರಲ್ಲಿ ಬಂದು ದೇವರಲ್ಲಿ ನೀವು ಶುದ್ಧೀಕರಿಸಿಕೊಡ್ರಿ. ದೇವರಿಗೆ ಹೇಳ್ರಿ, ದೇವರಿಗೆ ಹೇಳ್ರಿ ಶುದ್ಧತೆಗಾಗಿ. ದೇವರು ನಿಮ್ಮನ್ನು ಶುದ್ಧಿ ಮಾಡುವಂಥ ದೇವರಾಗಿದ್ದಾನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡುವಂಥ ದೇವರಾಗಿದ್ದಾನೆ. ನಾವು ಆಶೀರ್ವಾದ ಕಾಣಬೇಕಂದ್ರೆ ಮೊದಲನೆಯ ಮೆಟ್ಟಿಲು ನಮ್ಮೊಳಗಡೆ ಪರಿಶುದ್ಧತೆ ಇರಬೇಕಾಗಿದೆ. ನಾವುಗಳು ಶುದ್ಧರಾಗಿ ಜೀವನ ಮಾಡಬೇಕಾಗಿದೆ. ಯೋಸೇಫನನ್ನು ಆಶೀರ್ವಾದ ಮಾಡಿದ ದೇವರು ನಿಮ್ಮನ್ನು ಸಹ ಆಶೀರ್ವಾದ ಮಾಡುವಂಥ ದೇವರಾಗಿದ್ದಾನೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. God bless you.